ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ವಿಶೇಷವಾಗಿ ವಿಮರ್ಶೆ ಕುರಿತು ಒಂದಿಷ್ಟು ಪ್ರಮುಖವಾದಂಥ ಕೃತಿಗಳನ್ನು ನಾವು ಚರ್ಚೆ ಮಾಡಿದ್ವಿ. ಸೊ ಈ ಒಂದು ತರಗತಿಯಲ್ಲಿ ವಿಶೇಷವಾಗಿ 1ನೇ ಅಧ್ಯಾಯದಿಂದ 10ನೇ ಅಧ್ಯಾಯದವರೆಗೆ ನೆಟ್ ಪಠ್ಯಕ್ರಮದಂತೆ ವಿಶೇಷವಾಗಿ 1ನೇ ಅಧ್ಯಾಯದಿಂದ 10ನೇ ಅಧ್ಯಾಯದವರೆಗಿನ ಎಲ್ಲ ಒಂದು ಸ್ವರೂಪದ ಪ್ರಶ್ನೋತ್ತರಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ವಿಶೇಷವಾಗಿ ಇಲ್ಲಿ ಯಾವುದೇ ಒಂದು ಸ್ಪೆಸಿಫಿಕ್ ಟಾಪಿಕ್ಕನ್ನು ಇಟ್ಕೊಂಡು ನಾನು ಚರ್ಚೆ ಮಾಡ್ತಿಲ್ಲ. ಇಲ್ಲಿ ರ್ಯಾಂಡಮ್ ಆಗಿ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನಾನು ಚರ್ಚೆ ಮಾಡ್ತಿದ್ದೆ. ಸೊ ಮೊದಲ ಪ್ರಶ್ನೆ, ಜೀವಕ್ಕೆ ಶರಣೊಂದೇ ನಿರ್ಮಲ ಧರ್ಮಮಂ. ಜೀವಕ್ಕೆ ಶರಣೊಂದೇ ನಿರ್ಮಲ ಧರ್ಮಮಂ ಎಂಬ ಹೇಳಿಕೆ ಇವರದ್ದು ಅಂತ ಕೊಟ್ಟಿದ್ದಾರೆ. ಸೊ ಇದು ನಾಗಚಂದ್ರ ಹೇಳಿದಂಥ ಒಂದು ಹೇಳಿಕೆ. ಸೊ ವಿಶೇಷವಾಗಿ ಈ ಒಂದು ಪ್ರಶ್ನೆಯನ್ನು ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಿದರು. ಜೀವಕ್ಕೆ ಶರಣೊಂದೇ ನಿರ್ಮಲ ಧರ್ಮಮಂ ಈ ಒಂದು ಹೇಳಿಕೆ ಈ ಕವಿಯದು ಅಂತ ಹೇಳಿ 4 ಆಪ್ಷನ್ಗಳಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ ಕೃತಿಕಾರರ ಹೆಸರನ್ನು ಕೊಟ್ಟಿದ್ದರು. ಸೊ ಅದರಲ್ಲಿ ನಾಗಚಂದ್ರ ಹೇಳಿದಂಥ ವಿಶೇಷವಾದಂಥ ಒಂದು ಹೇಳಿಕೆ ಅಂತ ಹೇಳ್ಬೋದು. ಸೊ ಎರಡನೇ ಪ್ರಶ್ನೆ, ಅರಸುವ ಬಳ್ಳಿ ಕಾಳುಳ್ ತೊಡರ್ದುದೆಂಬಂತೆ ಈ ಒಂದು ನುಡಿಗಟ್ಟು ಬರುವಂಥ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಅರಸುವ ಬಳ್ಳಿ ಕಾಳುಳ್ ತೊಡರ್ದುದೆಂಬಂತೆ. ಸೊ ಈ ಒಂದು ನುಡಿಗಟ್ಟು ಬರುವಂಥ ಕೃತಿ ಯಾವುದಂದರೆ ಧರ್ಮಾಮೃತ. ಸೊ ಧರ್ಮಾಮೃತ ಎಂಬ ಕೃತಿಯನ್ನು ಬರೆದವರು ಯಾರು? ನಯಸೇನ. ನಯಸೇನ. ಸೊ ನಯಸೇನ ಬರೆದಂಥ ಈ ಧರ್ಮಾಮೃತ ಕೃತಿಯಲ್ಲಿ ವಿಶೇಷವಾದಂಥ ನುಡಿಗಟ್ಟುಗಳನ್ನು ನಾವು ನೋಡಬಹುದು. ಧರ್ಮಾಮೃತ ಕೃತಿಯಲ್ಲಿ ಮಾತ್ರ ಬಹಳಷ್ಟು ವಿಭಿನ್ನವಾದ ರೀತಿಯ ನುಡಿಗಟ್ಟುಗಳನ್ನು ನಾವು ನೋಡಬಹುದು. ಸೊ ಅರಸುವ ಬಳ್ಳಿ ಕಾಳುಳ್ ತೊಡರ್ದು ದೆಂಬಂತೆ ಎಂಬ ನುಡಿಗಟ್ಟನ್ನು ವಿಶೇಷವಾಗಿ ನಯಸೇನ ಬರೆದಂಥ ಧರ್ಮಾಮೃತ ಕೃತಿಯಲ್ಲಿ ನೋಡ್ತೇವೆ. ಹಾಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಅಸ್ಪೃಶ್ಯತೆಯ ಪರಿಕಲ್ಪನೆ ಕುರಿತು ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಅಸ್ಪೃಶ್ಯತೆಯ ಪರಿಕಲ್ಪನೆ ಕುರಿತು ಬರೆದವರು ಯಾರು ಅಂತಂದರೆ ಎಂ ಚಿದಾನಂದ ಮೂರ್ತಿಯವರು. ಸೊ ವಿಶೇಷವಾಗಿ ಗಮನಿಸಬೇಕು, ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಒಂದು ಕಾಲದಲ್ಲಿರುವಂಥ ಅಸ್ಪೃಶ್ಯತೆಯ ಒಂದು ಕಲ್ಪನೆಯನ್ನು ಕುರಿತು ಬರೆದವರು ಯಾರಂತಂದರೆ ಎಂ ಚಿದಾನಂದ ಮೂರ್ತಿಯವರು. ಅದೇ ರೀತಿಯಾಗಿ ಶ್ರೀಕೃಷ್ಣ ಪಾರಿಜಾತ ಈ ಒಂದು ಕೃತಿಯ ಕರ್ತೃ ಯಾರಂತಂದರೆ ಅಪರಾಳ ತಮ್ಮಣ್ಣ ಅವರು. ಶ್ರೀಕೃಷ್ಣ ಪಾರಿಜಾತ ಈ ಒಂದು ಕೃತಿಯ ಕರ್ತೃ ಯಾರಂತಂದರೆ ಅಪರಾಳ ತಮ್ಮಣ್ಣ. ಸೊ ವಿಶೇಷವಾಗಿ ಜಾನಪದ ಸಾಹಿತ್ಯದ ಮೇಲೆ ಈ ರೀತಿ ಪ್ರಶ್ನೋತ್ತರಗಳನ್ನು ನಾವು ನಿರೀಕ್ಷಿಸ್ಬೋದು. ನೋಡಿ, ಶ್ರೀಕೃಷ್ಣ ಪಾರಿಜಾತ ಈ ಒಂದು ಕೃತಿಯ ಲೇಖಕರು ಯಾರಂತಂದರೆ ಅಪರಾಳ ತಮ್ಮಣ್ಣ ಅವರು.
ಮುಂದಿನ ಪ್ರಶ್ನೆ, ಪಗು ಹಳಕಟ್ಟಿಯವರು ಪ್ರಕಟಿಸಿದ ಶೂನ್ಯ ಸಂಪಾದನೆ ಯಾರ್ದು ಅಂತ ಕೇಳಿದ್ದಾರೆ. ಪಗು ಹಳಕಟ್ಟಿಯವರು ಪ್ರಕಟಿಸಿದಂತಹ ಶೂನ್ಯ ಸಂಪಾದನೆ ಗೂಳೂರಿನ ಸಿದ್ಧ ವೀರಣ್ಣಾರ್ಯ ಅವ್ರದ್ದು. ಗೂಳೂರಿನ ಸಿದ್ಧ ವೀರಣ್ಣ ಅವರ ಕುರಿತು ವಿಶೇಷವಾಗಿ ಪಗು ಹಳಕಟ್ಟಿಯವರು ಪ್ರಕಟಿಸಿದಂಥ ಶೂನ್ಯ ಸಂಪಾದನೆ ಕೃತಿಯಾಗಿದೆ. ಹಾಗೆ ಪದಾರ್ಥ ಚಿಂತಾಮಣಿಯ ಲೇಖಕರು ಯಾರು ಅಂತ ಕೇಳ್ತಿದ್ದಾರೆ. ಪದಾರ್ಥ ಚಿಂತಾಮಣಿಯ ಲೇಖಕರು ಯಾರಂದರೆ ಪ ವೆಂ ಆಚಾರ್ಯ ಅವರು. ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಪದಾರ್ಥ ಚಿಂತಾಮಣಿಯ ಲೇಖಕರು ಯಾರಂತಂದರೆ ಪ ವೆಂ ಆಚಾರ್ಯ ಅವರು. ಅದೇ ರೀತಿಯಾಗಿ ಭಾರತೀಯ ಕಾವ್ಯಮೀಮಾಂಸೆ ಮೇಲೆ ಕೇಳ್ತಿದ್ದಾರೆ ನೋಡಿ. ಮುಂದಿನ ಪ್ರಶ್ನೆ, ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್ ಈ ಒಂದು ಹೇಳಿಕೆ ಯಾರ್ದು ಅಂತ ಕೇಳಿದ್ದಾರೆ. ಸೊ ಈಗ ಆಲ್ರೆಡಿ ನಾವು ವಾಮನ ಕುರಿತು ವಿಶೇಷವಾದಂಥ ಪರೀಕ್ಷಾ ದೃಷ್ಟಿಯ ಪ್ರಮುಖ ವಿಷಯಗಳನ್ನು ಚರ್ಚೆ ಮಾಡಿದ್ವಿ. ಸೊ ಕಾವ್ಯಂ ಗ್ರಾಹ್ಯಂ ಅಲಂಕಾರಾತ್ ಅಂತ ಹೇಳಿದಂಥ ಲಾಕ್ಷಣಿಕ ಯಾರಂತಂದರೆ ಅದು ವಾಮನ. ಸೊ ವಿಶೇಷವಾಗಿ ಕಾವ್ಯವು ಅಲಂಕಾರಗಳಿಂದ ಸ್ವೀಕಾರವಾಗಿರಬೇಕು ಎಂಬ ಹೇಳಿಕೆಯನ್ನು ಕೊಟ್ಟವರು ಯಾರು? ವಾಮನ. ಸೊ ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡೋಕೆ ಬಂದರೆ, Historical Grammar of the World Kannada ಈ ಒಂದು ಮಹಾಪ್ರಬಂಧದ ಕರ್ತೃ ಯಾರು? Historical Grammar of World Kannada ಈ ಒಂದು ಮಹಾಪ್ರಬಂಧದ ಕರ್ತೃ GS ಘಾಯಿಯವರು. ಸೊ ಈ ಹಿಸ್ಟ್ರಿ ಆಫ್ ಗ್ರಾಮರ್ ಎಂಬ ಒಂದು ಟೈಟಲ್ ಇಟ್ಕೊಂಡು ತುಂಬ ಜನ ಬೇರೆ ಬೇರೆ ರೀತಿಯಲ್ಲಿ ಕೃತಿಗಳನ್ನು ಬರೆದಿದ್ದಾರೆ, ಲೇಖನಗಳನ್ನು ಬರೆದಿದ್ದಾರೆ. ಸೊ ಗೊಂದಲ ಆಗುವಂಥ ಸಹಜ. ಒಂದಿಷ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದಿಷ್ಟು ಸಲಹೆಗಳನ್ನೇನಾದರೂ ಮಾಡಿಕೊಂಡು ಒಂದಿಷ್ಟು ಟ್ರಿಕ್ಸ್ಗಳನ್ನು ಬಳಸಿ ಹೇಗಾದರೂ ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನಿಸಿ. ಇದು Historical Grammar of World Kannada ಈ ಒಂದು ಮಹಾಪ್ರಬಂಧದ ಕರ್ತೃ ಯಾರಂತಂದರೆ GS ಘಾಯಿಯವರು. ಅದೇ ರೀತಿಯಾಗಿ ಅಭಿನವ ಪಾಣಿನಿ ಎಂಬ ಬಿರುದು ಇರುವುದು ಯಾರಿಗೆ ಅಂತ ಕೇಳ್ತಿದ್ದಾರೆ. ಅಭಿನವ ಪಾಣಿನಿ ಎಂಬ ಬಿರುದು ಇರುವುದು ಯಾರಿಗೆ ಅಂದರೆ ಭಟ್ಕಳಾಂಕನಿಗೆ. ಭಟ್ಟ ಕಳಾಂಕನಿಗಿರುವಂಥ ವಿಶೇಷವಾದಂಥ ಬಿರುದು ಯಾವುದಂದರೆ ಅಭಿನವ ಪಾಣಿನಿ. ಹಾಗೆ ಆನಂದವರ್ಧನನ ಧ್ವನಿಕಾರ ಎಂದು ಕರೆದವರು ಯಾರು? ಆನಂದವರ್ಧನನ ಧ್ವನಿಕಾರ ಅಂತ ಯಾರು ಕರೆದಾರೆ ಅಂದರೆ ಅಭಿನವ ಗುಪ್ತ ಕರೆದಿದ್ದಾನೆ. ಸೊ ಅಭಿನವ ಗುಪ್ತ ವಿಶೇಷವಾಗಿ ಆನಂದವರ್ಧನ ಧ್ವನ್ಯಾಲೋಕ ಎಂಬ ಕೃತಿಗೆ ವ್ಯಾಖ್ಯಾನವನ್ನು ಕೂಡ ಬರೀತಾನೆ, ಧ್ವನ್ಯಾಲೋಕಲೋಚನ ಅಂತ ಹೇಳಿ. ಸೊ ಆ ಒಂದು ಕೃತಿಯಲ್ಲಿ ವಿಶೇಷವಾಗಿ ಆನಂದವರ್ಧನನ ಧ್ವನಿಕಾರ ಅಂತ ಕರೆದಿದ್ದಾನೆ. ಹಾಗೆ ಮಂಟೇಸ್ವಾಮಿ ಕಥಾಪ್ರಸಂಗ ಈ ಒಂದು ನಾಟಕದ ರಚನಾಕಾರರು ಯಾರು ಅಂತ ಕೇಳಿದ್ದಾರೆ. ಮಂಟೇಸ್ವಾಮಿ ಕಥಾಪ್ರಸಂಗ ಈ ಒಂದು ನಾಟಕದ ರಚನಾಕಾರರು ಯಾರು? ಸೊ ಯಾರಂದರೆ H S Shivaprakash. H S Shivaprakash ಅವರು ಬರೆದಂಥ ವಿಶೇಷವಾದಂತಹ ಜಾನಪದ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ನಾಟಕ ಯಾವುದಂದರೆ ಅದು ಮಂಟೇಸ್ವಾಮಿ ಕಥಾಪ್ರಸಂಗ. ಪ್ರಶ್ನೆಯಾಗಿದೆ, ಈ ಹಿಂದೆ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಪ್ರಶ್ನೆಯಾಗಿದೆ. ಮಂಟೇಸ್ವಾಮಿ ಕಥಾಪ್ರಸಂಗದ ನಾಟಕದ ಕರ್ತೃ ಯಾರಂತಂದರೆ ಎಚ್.ಎಸ್. ಶಿವಪ್ರಕಾಶ್ ಅವರು. ಹಾಗೆ ಊರಿನ ಹೆಸರಿನ ಕತೆಗಳು ಈ ಒಂದು ಪುಸ್ತಕದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಊರಿನ ಹೆಸರಿನ ಕತೆಗಳು ಈ ಒಂದು ಪುಸ್ತಕದ ಕರ್ತೃ ಪಿ.ಕೆ. ರಾಜಶೇಖರ ಅವರು. ಪಿ.ಕೆ. ರಾಜಶೇಖರ್ ಅವರು ವಿಶೇಷವಾಗಿ ಊರಿನ ಹೆಸರಿನ ಕತೆಗಳು ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಹಾಗೆ ಮುಂದಿನ ಪ್ರಶ್ನೆ ನೋಡೋಕೆ ಬಂದರೆ, the folk song of southern India ಈ ಒಂದು ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. The folk song of southern India ಎಂಬ ಕೃತಿಯನ್ನು ಬರೆದವರು ಗೋರ್ವರ್. ಹಾಗೆ ವಿಶೇಷವಾಗಿ ಗೋರ್ವರ್ ಅವರು ಪಾಶ್ಚಿಮಾತ್ಯ ಜಾನಪದ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸೊ ಇವರ ಕುರಿತು ಇತ್ತೀಚಿನ ದಿನಗಳಲ್ಲಿ ನಮಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಇವರು ಮಾಡಿದಂಥ ಜಾನಪದ ಕ್ಷೇತ್ರದಲ್ಲಿ ಮಾಡಿದಂಥ ಸಾಹಿತ್ಯ ಕೃಷಿಯ ಬಗ್ಗೆ ಹೆಚ್ಚಿನ ಒಂದು ಅಧ್ಯಯನ ಮಾಡೋದು ಒಳಿತು. ಸೊ ಮುಂದಿನ ಪ್ರಶ್ನೆ, ಕನ್ನಡ ಗಾದೆಗಳ ಸಂಗ್ರಹ ಈ ಒಂದು ಕೃತಿಯ ಕರ್ತೃ ಯಾರು? ಕನ್ನಡ ಗಾದೆಗಳ ಸಂಗ್ರಹ ಇದು ಒಂದು ಜಾನಪದ ಕೃತಿ. ಸೊ ಇದನ್ನು ಬರೆದವರು ಯಾರು ಅಂತ ಕೇಳ್ತಿದ್ದಾರೆ, ಹರ್ಮನ್ ಮೋಂಗ್ಲಿಂಗ್ ಅವರು. ಕನ್ನಡ ಗಾದೆಗಳ ಸಂಗ್ರಹ ಈ ಒಂದು ಕೃತಿಯ ಕರ್ತೃ ಯಾರು? ಹರ್ಮನ್ ಮೋಂಗ್ಲಿಂಗ್ ಅವರು. ಹಾಗೆ ಕನ್ನಡ ಲಾವಣಿ ಸಾಂಗತ್ಯ ಈ ಒಂದು ಜಾನಪದ ಕೃತಿಯನ್ನು ಬರೆದವರು ಮಾಸ್ತಿಯವರು. ವಿಶೇಷವಾಗಿ ಗಮನಿಸಬೇಕು, ಕನ್ನಡ ಲಾವಣಿ ಸಾಂಗತ್ಯ ಈ ಒಂದು ಕೃತಿಯನ್ನು ಬರೆದವರು ಮಾಸ್ತಿಯವರು. ಹಾಗೆ ಕನ್ನಡದ ಮೊದಲ ಜಾನಪದ ಕಾವ್ಯ ಸಂಕಲನ ಈ ಒಂದು ಕೃತಿಯನ್ನು ಬರೆದವರು.
ಸೊ ಈ ಒಂದು ಸಂಚಿಕೆಯಲ್ಲಿ ಪ್ರಮುಖ 15 ಪ್ರಶ್ನೋತ್ತರಗಳನ್ನು ಪಠ್ಯಕ್ರಮ ಅನುಗುಣವಾಗಿ ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆಗಳ ಅವಲೋಕನದ ನಂತರ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಚರ್ಚೆ ಮಾಡಿದ್ದೇನೆ. ಸೊ ಮುಂದಿನ ಸೆಷನಲ್ಲಿ ಇದರ ಇನ್ನಷ್ಟು ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸಿರಿ ಕನ್ನಡದ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.